ಕಲಬುರಗಿ ನಗರದ ward number 24 super market main road ಮತ್ತು ಸೆಂಟ್ರಲ್ ಪೋಸ್ಟ್ ಆಫೀಸ್ ಮಾರ್ಕೆಟ್ ರಸ್ತೆ, ನಗರ ಬಸ್ ನಿಲ್ದಾಣ ಸುತ್ತಮುತ್ತಲಿನ ಪ್ರದೇಶಗಳಿಗೆ ಲೋಕಾಯುಕ್ತ ಎಸ್ಪಿ ಜಾನ್ ಆಂಟೋನಿ ದಿಢೀರ್ನೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಗಬ್ಬೆದ್ದು ನಾರುತ್ತಿರುವ ನಗರವನ್ನ ಶುಚಿಗೊಳಿಸಿ, ಇಲ್ಲವಾದರೆ ನಿಮ್ಮ ಮೇಲೆ ಕ್ರಮ ಕೈಗೊಳ್ಳಬೇಕಾಗುತ್ತೆಂದು ಸಂಬಂಧಪಟ್ಟವರಿಗೆ ಖಡಕ್ ಸೂಚನೆ ನೀಡಿದ್ದಾರೆ.
ಇದು ಕಂಟಿನ್ಯೂ ಹಿಂಗೆ ಇರೋದಾ? ಪೂರಾ ಕ್ಲೀನ್ ಆಗ್ಬೇಕು. ಮತ್ತೆ ನೀವು ಹಿಂಗೆ ಬಿಟ್ರೆ ಅಂದ್ರೆ ಮತ್ತೆ ಹೆಂಗೆ? ಇದು ಜನರದ್ದು ಮೆಂಟಾಲಿಟಿ ಒಂದು ಇದು ಕಸ ಬಿದ್ದೆ ಅಂದ್ರೆ ಇದು ಕಸದ್ದು ಇದು ಅಂತ ಬಿದ್ದೆ ಅಂತೇಳಿ ಸ್ವಲ್ಪ ಸ್ವಲ್ಪ ಹಾಕ್ತಾರೆ. ಅವ್ರ ತಪ್ಪಲ್ಲ ಅಲ್ಲಿ, ನಿಮ್ ತಪ್ಪು. ಇದನ್ನ ಹಾಕಕ್ ಬಿಟ್ಟಿದ್ ತಪ್ಪು ಅಲ್ವಾ? ನೋಡಿ, ಅದನ್ನೆಲ್ಲ ಫುಲ್ ಕ್ಲೀನ್ ಮಾಡಿ ಒಂದು JCB ತಗೊಂಡು ಪೂರಾ ಕ್ಲೀನ್ ಒಂದು ಲೆವೆಲ್ ಮಾಡಿ, ಅಥವಾ ಅವ್ನಿಗೆ ನೋಟಿಸ್ ಕೊಟ್ಟು ಅವ್ನ ಕಡೆಯಿಂದ ಮಾಡಿಸಿದ್ರೆ ಇಲ್ಲ ಒಂದು ಕಂಪೌಂಡ್ ಏನಾರು ಹಾಕ್ಸಿದ್ದಂತ ಇದು ಧೂಳೆಲ್ಲ ಕಡಿಮೆ ಆಗುತ್ತಲ್ಲ. ಮತ್ತೆ ಬೈಕ್ ತಗೊಂಡು ಸ್ಪೀಡ್ ಆಗಲ್ಲ ಏನ್ರಿ? ಅದು ಹಾಕಿ ಇಟ್ಟಿದ್ದಾರೆ, ಅದಕ್ಕೆ ದಂಡ ಹಾಕಿವ್ರಿ. ವಾಟರ್ ಅಲ್ಲಿ ಇದು ಬಿದ್ದಾಗ ನಾನು ಎಲ್ಲರನ್ನೂ ಕೇಸ್ ನೋಡಿ. ಇಲ್ಲ, ಇವ್ರದೇ ಬರ್ತದೆ, ಇವ್ರದೇ ಬರ್ತದೆ.
ಇವ್ರದೇ ಸರ್, ಇವ್ರದೇ ಸರ್.
ನಾನು ಮೊನ್ನೆ ಇದ್ರಲ್ಲಿ ಮಾಡಿದ ಇವ್ರದೇ ಅಲ್ಲ.
ಹೌದು ಸರ್, ಹೌದು ಸರ್.
ಆಯ್ತಪ್ಪ, ಇದರಿಂದ ಇದಾಗ್ತದಲ್ಲ ಎಲ್ಲ. ಯಾರ್ದು ಇದು? ಇದೇ ನಿನ್ನ ನೀರು ಹೋಗ್ತದೆ ಇಲ್ಲಿ. ಇದು ಯಾರ್ದು? ಅದು ಯಾರ್ದು? ನೋಡಪ್ಪ, ಬರ್ಕೋ. ಯಾರು UGD ಯಾವ್ದು ಬ್ರಿಂಗ್ ಇದು ಕಾಸು. ಇದನ್ನೆಲ್ಲ ತಂದು ಒಳ ರಸ್ತೆ ಮೇಲೆ ಹಾಕ್ತಾನ? ಅಲ್ಲೇನ್ರಿ?
50,000 ರೀ.
ಅದರಿಂದ ಹೋಗ್ಬೇಕು ನಾನು ಸಂಜೆ ಬರ್ತಾನೆ, ಪೂರಾ ಕ್ಲೀನ್ ಆಗ್ತಾನೆ. ನೀವು ಪೂರಾ ಏನೇ ಸ್ಪಾಟ್ ತೋರಿಸಿ ಪೂರಾ.